One Kannada news special ಸ್ಟೋರಿಗೆ ಸ್ವಾಗತ. ನಾನು ಯಶವಂತ್. ರಾಜ್ಯದ ನಾನಾ ಭಾಗಗಳಲ್ಲಿ ಸರ್ಕಾರಿ ಆಸ್ತಿಗಳಿಗೆ ಶಾಸಕರ, ಸಚಿವರ, ಸಂಸದರ ಹೆಸರುಗಳನ್ನು ನಾಮಕರಣ ಮಾಡಿರ್ತಾರೆ. ಈ ಬಗ್ಗೆ ಹೈಕೋರ್ಟ್ ಎರಡು ಸಾವಿರದ ಹನ್ನೆರಡರಲ್ಲೇ ನಿರ್ದೇಶನವನ್ನು ಕೊಟ್ಟಿತ್ತು. ಯಾವುದೇ ಸರ್ಕಾರಿ ಆಸ್ತಿಗಳಿಗೆ ಜೀವಂತವಾಗಿರುವಂತಹ ವ್ಯಕ್ತಿಗಳ ಹೆಸರನ್ನು ನಾಮಕರಣ ಮಾಡುವಂತಿಲ್ಲ ಅಂತೇಳಿ. ಆದರೂ ಕೂಡ ರಾಜ್ಯದ ನಾನಾ ಭಾಗಗಳಲ್ಲಿ ಹಾಲಿ ಶಾಸಕರ, ಮಾಜಿ ಶಾಸಕರ, ಸಂಸದರ, ಸಚಿವರ ಹೆಸರುಗಳನ್ನು ಸರ್ಕಾರಿ ಆಸ್ತಿಗಳಿಗೆ ನಾಮಕರಣವನ್ನು ಮಾಡಿದ್ದಾರೆ. davanagere ಕೂಡ ಅದರಿಂದ ಹೊರತಾಗಿಲ್ಲ. ದಾವಣಗೆರೆಯಲ್ಲಿ ಸಾಕಷ್ಟು ಸರ್ಕಾರಿ ಆಸ್ತಿಗಳಿಗೆ ಶಾಮನೂರು ಶಿವಶಂಕರಪ್ಪ, SSMallikarjun ಸೇರಿದಂತೆ ಕೆಲವರ ಹೆಸರುಗಳನ್ನು ನಾಮಕರಣವನ್ನು ಮಾಡಿದ್ದಾರೆ. ಈ ಬಗ್ಗೆ ವಕೀಲರೊಬ್ಬರು ನ್ಯಾಯಾಲಯದ ಮೆಟ್ಟಿಲನ್ನು ಹತ್ತಿದ್ರು. ಯಾಕೆ ನ್ಯಾಯಾಲಯದ ಮೆಟ್ಟಿಲನ್ನು ಹತ್ತಿದ್ದು, ಏನಾಗಿತ್ತು? ಎಸ್, ಆ ಸ್ಟೋರಿಯನ್ನು ನಾನು ಬ್ರೇಕ್ ಮಾಡ್ತಾ ಹೋಗ್ತೀನಿ. ಏನಾಗಿದೆ ಅನ್ನೋದನ್ನ ಸ್ಟೋರಿಯನ್ನು ಬ್ರೇಕ್ ಮಾಡ್ತಾ ಹೋಗ್ತೀನಿ. Let's break breaking news ನೋಡೋಣ ಈಗ ಏನಂತಂದೇಳಿ. ಸರ್ಕಾರಿ ಕಟ್ಟಡಗಳ ಮೇಲೆ ಜೀವಂತ ವ್ಯಕ್ತಿಗಳ ಹೆಸರು. ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ, ಸಚಿವ SSMallikarjun ಹೆಸರು ನಾಮಕರಣ. ಜೀವಂತ ವ್ಯಕ್ತಿಗಳ ಹೆಸರು ನಾಮಕರಣ ಪ್ರಶ್ನಿಸಿ ಪಿ I L ವಕೀಲ ಎ ಸಿ ರಾಘವೇಂದ್ರ ಅವರಿಂದ ಪಿ I L ಅರ್ಜಿ. ಪಿ I L ಅರ್ಜಿ ಕೈಗೆತ್ತಿಕೊಂಡಿರುವ ಹೈಕೋರ್ಟ್ ಸಕ್ಷಮ ಪ್ರಾಧಿಕಾರಕ್ಕೆ ನಾಲ್ಕು ವಾರಗಳ ಗಡುವು. ಡಿ ಸಿ ಸಿ ಎಸ್ಗೆ ಸೂಚನೆ. ಎರಡು ಸಾವಿರದ ಹನ್ನೆರಡರ ಆದೇಶವನ್ನು ಎತ್ತಿ ಹಿಡಿದಿರುವ ಹೈಕೋರ್ಟ್ ಸಕ್ಷಮ ಪ್ರಾಧಿಕಾರಕ್ಕೆ ವಿಭಾಗೀಯ ಪೀಠ ಸೂಚನೆಯನ್ನು ಕೊಟ್ಟಿದೆ. ಸರ್ಕಾರಿ ಕಟ್ಟಡದ ಮೇಲಿನ ಹೆಸರು ಬದಲಾಗುತ್ತಾ? ಎಸ್, ಇದು ಬ್ರೇಕಿಂಗ್. ಸರ್ಕಾರಿ ಕಟ್ಟಡದ ಮೇಲೆ ಜೀವಂತ ವ್ಯಕ್ತಿಗಳ ಹೆಸರು. ದಾವಣಗೆರೆಯಲ್ಲಿ ಶಾಸಕ ಶಾಮನೂರು ಶಿವಶಂಕರಪ್ಪ, ಸಚಿವ SSMallikarjun ಹೆಸರು ನಾಮಕರಣ. ಜೀವಂತ ವ್ಯಕ್ತಿಗಳ ಹೆಸರು ನಾಮಕರಣ ಪ್ರಶ್ನಿಸಿ ಪಿ I L ವಕೀಲ ಎ ಸಿ ರಾಘವೇಂದ್ರ ಅವರಿಂದ ಪಿ I L ಅರ್ಜಿ. ಪಿ I L ಅರ್ಜಿಯನ್ನು ಕೈಗೆತ್ತಿಕೊಂಡಿರುವ ಹೈಕೋರ್ಟ್ ಸಕ್ಷಮ ಪ್ರಾಧಿಕಾರಕ್ಕೆ ನಾಲ್ಕು ವಾರಗಳ ಗಡುವು. ಡಿ ಸಿ ಸಿ ಎಸ್ಗೆ ಹೈಕೋರ್ಟ್ ಸೂಚನೆ. ಎರಡು ಸಾವಿರದ ಹನ್ನೆರಡರ ಆದೇಶವನ್ನು ಎತ್ತಿ ಹಿಡಿದಿರುವಂತಹ ಕೋರ್ಟ್ ಸಕ್ಷಮ ಪ್ರಾಧಿಕಾರಕ್ಕೆ ಹೈಕೋರ್ಟ್ ವಿಭಾಗೀಯ ಪೀಠ ಸೂಚನೆ. ಸರ್ಕಾರಿ ಕಟ್ಟಡಗಳ ಮೇಲೆ ಹೆಸರು ಬದಲಾಗುತ್ತಾ ಇನ್ನಾದರೂ? ಈ ಒಂದು ಸ್ಪೆಷಲ್ ಸ್ಟೋರಿ ಏನಿದೆ one kannada newsನ ಸ್ಪೆಷಲ್ ಸ್ಟೋರಿ, ಇದು davanagere ಜಿಲ್ಲೆಗೆ ಸಂಬಂಧಪಟ್ಟಂತಹ ಸ್ಟೋರಿ. ದಾವಣಗೆರೆಯ ಸಾಕಷ್ಟು ಸರ್ಕಾರಿ ಕಚೇರಿಗಳಿಗೆ, ಸರ್ಕಾರಿ ಆಸ್ತಿಗಳಿಗೆ ಶಾಮನೂರು ಶಿವಶಂಕರಪ್ಪ ಮತ್ತು ಸಚಿವ SSMallikarjun ಅವರ ಹೆಸರು ನಾಮಕರಣವನ್ನು ಮಾಡಲಾಗಿದೆ. ಈ ವಿಚಾರವಾಗಿ ಕಳೆದ ಎರಡು ಮೂರು ವರ್ಷಗಳಿಂದ ಕೂಡ bjp versus congressನ ನಡುವೆ ನೇಮ್ ಪಾಲಿಟಿಕ್ಸ್ ನಡೀತಾನೆ ಇದೆ.
ಅಲ್ಲೇ ಆದ ಒಂದು ಮೇಲ್ಸೇತುವೆಗೆ GMSiddeshwara ಅವರ ತಂದೆ ಹೆಸರನ್ನು ಹಾಕಿದ್ದಾರೆ ಅಂತ congress ಅವರು ಆರೋಪ ಮಾಡ್ತಾ ಇದ್ರೆ, bjp ಹಾಲಿ ಜೀವಂತವಾಗಿರುವಂತಹ ಶಾಮನೂರು ಶಿವಶಂಕರಪ್ಪ ಹಾಗೂ SSMallikarjun ಅವರ ಹೆಸರನ್ನು ನಾಮಕರಣ ಮಾಡಿದ್ದಾರೆ ಅಂತೇಳಿ ಇಬ್ಬರು ಕೂಡ ಆರೋಪ ಪ್ರತ್ಯಾರೋಪವನ್ನು ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ವಕೀಲರಾದಂಥ ಎ ಸಿ ರಾಘವೇಂದ್ರ ಅವರು, ಎಸ್ ಅಂತ ಒಂದಷ್ಟು ಡಾಕ್ಯುಮೆಂಟ್ ಇದೆ, ಆ ಡಾಕ್ಯುಮೆಂಟ್ ಇಟ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಎ ಸಿ ರಾಘವೇಂದ್ರ ಅವರು Davanagere ಯ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್. ಅವರು ಒಂದು ಪಿ ಐ ಎಲ್ ಅನ್ನು ಹಾಕ್ತಾರೆ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನು ಹಾಕ್ತಾರೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹೈಕೋರ್ಟಲ್ಲಿ ಹಾಕ್ತಾರೆ. ಆ ಅರ್ಜಿಯನ್ನು ಕೈಗೆತ್ತಿಕೊಂಡಿರುವಂಥ ಹೈಕೋರ್ಟ್ ಎರಡು ಸಾವಿರದ ಹನ್ನೆರಡರ ಒಂದು ಆದೇಶವನ್ನು ಉಲ್ಲೇಖಿಸಿ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿಲ್ಲಾ ಪಂಚಾಯತ್ ಸೇರಿದಂತೆ ಒಂದಷ್ಟು ಜನಕ್ಕೆ ಪಾರ್ಟಿಯನ್ನು ಮಾಡಿ ಒಂದು ಆರ್ಡರನ್ನು ಮಾಡ್ತಾರೆ. ಯಾರ್ಯಾರು ಪಾರ್ಟಿಯನ್ನು ಮಾಡ್ತಾರೆ? State of Karnataka principal secretary to government, the deputy commissioner ಜಿಲ್ಲಾಡಳಿತ ಭವನ davanagere, Davanagere ಸಿಟಿ ಕಾರ್ಪೊರೇಷನ್ ಅವರಿಗೆ, ಜಿಲ್ಲಾ ಪಂಚಾಯತ್ ಸಿ ಎಸ್ ಅವರನ್ನು, ಐದನೇ ಪಾರ್ಟಿಯಾಗಿ ಶಾಮನೂರು ಶಿವಶಂಕರಪ್ಪ, ಆರನೇ ಪಾರ್ಟಿಯಾಗಿ SSMallikarjun, ಇಷ್ಟು ಜನರನ್ನು ಪಾರ್ಟಿಯನ್ನಾಗಿ ಮಾಡಿ ವಕೀಲರಾದಂಥ ಎ ಸಿ ರಾಘವೇಂದ್ರ ಅವರು ಪಿ ಐ ಎಲ್ ಅನ್ನು ಹೈಕೋರ್ಟಲ್ಲಿ ಹಾಕಿರ್ತಾರೆ. ಪಿ ಐ ಎಲ್ ಅನ್ನು ವಿಚಾರಣೆ ಮಾಡಿದಂಥ ಹೈಕೋರ್ಟ್ ಈಗ ಒಂದು ಆರ್ಡ್ರನ್ನು ಇಶ್ಯೂ ಮಾಡಿದೆ. ಎಸ್, ಏನು ಆರ್ಡ್ರು? ಆರ್ಡರ್ ಕಾಪಿಯನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಹೇಳಿದ್ದಾರೆ, ವಿತಿನ್ ಫೋರ್ ವೀಕ್ಸ್ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಿ ಎಸ್ಗೆ ವಿತಿನ್ ಫೋರ್ ವೀಕ್ಸ್ ನೀವು ಇದನ್ನು ಅರ್ಜಿಯನ್ನು ವಿಚಾರಣೆ ಮಾಡಿ ಕ್ರಮವನ್ನು ಕೈಗೊಳ್ಳಿ ಅಂತ ಆದೇಶವನ್ನು ಕೊಟ್ಟಿರುವಂಥದ್ದು. ಯಾರು ಅರ್ಜಿದಾರ ಇದ್ದಾರೆ, ಯಾರು ಪಿ ಐ ಎಲ್ ಅನ್ನು ಹಾಕಿದ್ದಾರೆ ಅವರನ್ನು ಕರೆಸ್ಬಿಟ್ಟು ಏನಾಗಿದೆ, ಏನು ಅರ್ಜಿಯನ್ನು ಹಾಕಿದ್ದಾರೆ, ನಿಜವಾಗ್ಲೂ ಜೀವಂತವಾಗಿರುವಂಥ ವ್ಯಕ್ತಿಗಳ ಹೆಸರನ್ನು ನಾಮಕರಣ ಮಾಡಿದ್ದಾರಾ, ಇದನ್ನು ಪರಿಶೀಲನೆ ಮಾಡಿ ಒಂದು ವೇಳೆ ಜೀವಂತವಾಗಿರುವಂಥ ವ್ಯಕ್ತಿಗಳ ಹೆಸರನ್ನು ಸರ್ಕಾರಿ ಆಸ್ತಿಗಳ ಮೇಲೆ ನಾಮಕರಣ ಮಾಡಿದ್ದೇ ಆದರೆ ಅದನ್ನು ತೆರವುಗೊಳಿಸಿ ಅಂತೇಳಿ ಹೈಕೋರ್ಟ್ನ ವಿಭಾಗೀಯ ಪೀಠ ಜಿಲ್ಲಾಧಿಕಾರಿಗಳಿಗೆ ಸೇರಿದಂತೆ ಸಕ್ಷಮ ಪ್ರಾಧಿಕಾರಕ್ಕೆ ಆದೇಶವನ್ನು ಕೊಟ್ಟಿರುವಂಥದ್ದು. ಈ ಆದೇಶದಲ್ಲಿ ಕ್ಲಿಯರ್ಲಿ ಮೆನ್ಷನ್ ಅನ್ನು ಮಾಡಿದ್ದಾರೆ. ಪಾರ್ಟಿ ಫೈವ್ ಅಂಡ್ ಸಿಕ್ಸ್ ಯಾರು? Five and six Shamanur Shivashankarappa and ಅವರ ಪುತ್ರ SSMallikarjun ಅವರನ್ನು ಕೂಡ ಬೇಕಿದ್ರೆ ವಿಚಾರಣೆಗೆ ಕರೆದು ಅವರ ಒಪಿನಿಯನ್ ಕೂಡ ತೆಗೆದುಕೊಂಡು ಕ್ರಮವನ್ನು ಕೈಗೊಳ್ಳಿ ಅಂತೇಳಿ ಒಂದು ಆದೇಶವನ್ನು ಕೊಟ್ಟಿರುವಂಥದ್ದು. ಈ ಆದೇಶಕ್ಕೆ ಹಿನ್ನೆಲೆಯಾಗಿ ನಾನು ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ, ಆರ್ಡರಲ್ಲಿ ಮೆನ್ಷನ್ ಕೂಡ ಮಾಡಿದ್ದಾರೆ. Writ petition number twenty twenty one bar two thousand twelve ಅಂತೇಳಿ ಈ ರಿಟ್ ಪಿಟಿಷನಲ್ಲಿ ಆರ್ಡರ್ ಮಾಡಿದ್ದಾರೆ. ಯಾವುದು ಈ ರಿಟ್ ಪಿಟಿಷನ್ ಆರ್ಡರ್, ಹಳೆ ಆರ್ಡರ್ ಯಾವುದು ಅಂತೇಳಿ ಟೂ ತೌಸಂಡ್ ಟ್ವೆಲ್ಲಲ್ಲಿ ಬಂದಂಥ ಆರ್ಡರ್ ಯಾವುದು ಅಂದರೆ ಅದು ಕೂಡ davanagere ಜಿಲ್ಲೆಗೆ ಸಂಬಂಧಪಟ್ಟಂತಹ ಆರ್ಡರ್.
ಆವಾಗಿನ ಆರ್ಡರ್ ಏನಿದೆ ಅಂದರೆ ಅದು ಕೂಡ ಆರ್ಡರ್ ಕಾಪಿ ಕೂಡ ನನ್ನ ಕೈಯಲ್ಲಿದೆ. ಇದು ಚನ್ನಗಿರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಆರ್ಡರ್. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಪಿ ಐ ಎಲ್ ಅವರು ಕೂಡ ಚನ್ನಗಿರಿಯಿಂದ ಒಂದು ಹೈಕೋರ್ಟಲ್ಲಿ ಪಿ ಎಲ್ ಅರ್ಜಿ ಹಾಕ್ತಾರೆ. ಆಗಿನ ಹಾಲಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪನವರ ಹೆಸರನ್ನ ಚನ್ನಗಿರಿ ತಾಲೂಕಿನ ಕ್ರೀಡಾಂಗಣಕ್ಕೆ ಒಂದು ನಾಮಕರಣವನ್ನು ಮಾಡ್ತಾರೆ. ಅಲ್ಲಿ ಆ ಕ್ರೀಡಾಂಗಣಕ್ಕೆ ಶ್ಯಾಮ್ ಮಾಡಾಳ್ ಮಲ್ಲಿ ವಿರೂಪಾಕ್ಷಪ್ಪನವರ ಹೆಸರನ್ನ ಏನು ನಾಮಕರಣ ಮಾಡಿರ್ತಾರೆ ಅದನ್ನ ತೆಗಿಬೇಕು ಅಂತೇಳಿ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕಿರ್ತಾರೆ. ಆಗ ಅರ್ಜಿಯನ್ನು ವಿಚಾರಣೆ ಮಾಡಿದಂಥ ಹೈಕೋರ್ಟ್ನ ವಿಭಾಗೀಯ ಪೀಠ ಆಗಲೂ ಕೂಡ ಒಂದು ಆರ್ಡರ್ನ ಮಾಡುತ್ತೆ. ಯಾವುದೇ ಸರ್ಕಾರಿ ಆಸ್ತಿಗಳಿಗೆ ಜೀವಂತವಾಗಿರುವಂಥ ವ್ಯಕ್ತಿಗಳನ್ನು, ಅದರಲ್ಲೂ ಕೂಡ ಶಾಸಕರು, ಸಚಿವರು, ಸಂಸದರ ಹೆಸರುಗಳನ್ನು, ರಾಜಕಾರಣದಲ್ಲಿರುವಂತಹ ರಾಜಕಾರಣಿಗಳ ಹೆಸರನ್ನು ನಾಮಕರಣ ಮಾಡುವಂತಿಲ್ಲ ಅಂತೇಳಿ ಆಗ ಒಂದು ಆರ್ಡರ್ ಆಗುತ್ತೆ. ಆ ಆರ್ಡರ್ ಆದಮೇಲೆ ಅಲ್ಲಿಯ ಕ್ರೀಡಾಂಗಣದ ಹೆಸರನ್ನು ಬದಲಾಯಿಸ್ತಾರೆ. ಈಗ ತಾಲೂಕು ಕ್ರೀಡಾಂಗಣ ಅಂತ ಬದಲಾಯಿಸ್ತಾರೆ. ಅದೇ ರೀತಿಯಾಗಿ ಈಗ ದಾವಣಗೆರೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಮತ್ತು ಮಲ್ಲಿಕಾರ್ಜುನವರ ಹೆಸರುಗಳು ಸಾಕಷ್ಟು ಸರ್ಕಾರಿ ಕಚೇರಿಗಳ ಮೇಲೆ ನಮೂದಾಗಿದ್ದಾವೆ, ಅಚ್ಚೊತ್ತಿದ್ದಾರೆ. ಎಲ್ಲೆಲ್ಲಿ? ದಾವಣಗೆರೆಯ ಖಾಸಗಿ ಬಸ್ ನಿಲ್ದಾಣ ಶಾಮನೂರು ಶಿವಶಂಕರಪ್ಪ ಬಸ್ ನಿಲ್ದಾಣ ಅಂತೇಳಿ, ಜಿಲ್ಲಾ ಪಂಚಾಯತಿಯ ಕ್ರೀ ಒಂದು ಸಭಾಂಗಣ ಎಸ್ ಎಸ್ ಮಲ್ಲಿಕಾರ್ಜುನ್ ಸಭಾಂಗಣ, ಕುಂದುವಾಡ ಕೆರೆ ಎಸ್ ಎಸ್ ಮಲ್ಲಿಕಾರ್ಜುನ್ ಸಾಗರ, ಹೀಗೆ ಒಂದಷ್ಟು ಕಡೆ ಅಪ್ಪ ಮಕ್ಕಳ ಹೆಸರುಗಳು ನಾಮಕರಣ ಆಗಿದ್ದಾವೆ. ಅಫ್ಕೋರ್ಸ್ ಅವರು ದಾವಣಗೆರೆ ಅಭಿವೃದ್ಧಿ ಮಾಡಿರ್ಬೋದು, ಅಭಿವೃದ್ಧಿಗೆ ಸಾಕಷ್ಟು ಅನುದಾನವನ್ನು ತಂದಿರ್ಬೋದು. ಆದರೆ ಕಾನೂನು ಹೇಳುವಂಥದ್ದು ಒಂದೇ, ಯಾರು ಜೀವಂತವಾಗಿದ್ದಾರೆ ಅವರ ಹೆಸರುಗಳನ್ನು ಸರ್ಕಾರಿ ಆಸ್ತಿಗಳ ಮೇಲೆ ಹಾಕಿಕೊಳ್ಳಬೇಡಿ. ಸೊ ಇದರಲ್ಲಿ ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ದಾರೆ ಆರ್ಡ್ರಲ್ಲಿ, ನಿಮ್ಮ ಸ್ವಂತ ಆಸ್ತಿ ಅಂತ ಏನಾದರೂ ಇದ್ದರೆ ಆ ಸ್ವಂತ ಆಸ್ತಿಗಳ ಮೇಲೆ ನಿಮ್ಮ ಹೆಸರನ್ನು ಹಾಕ್ಕೊಳ್ಳಿ ಅಂತ, ಅದರ್ವೈಸ್ ಬೇರೆ ಆಸ್ತಿಗಳ ಮೇಲೆ ಹಾಕ್ಬೇಡಿ ಅಂತೇಳಿ ಆರ್ಡ್ರಲ್ಲಿ ಕೂಡ ಹೇಳಿದ್ದಾರೆ. ಇದು ಕೇವಲ ಶಾಮನೂರು ಶಿವಶಂಕರಪ್ಪ ಮತ್ತು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಸಂಬಂಧಪಟ್ಟಂತಹ ಸ್ಟೋರಿ ಅಲ್ಲ. davanagere ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಪ್ರಭಾವಿ ರಾಜಕಾರಣಿಗಳು ಅವರ ತಂದೆಯ ಹೆಸರನ್ನು, ಅವರ ತಾತರ ಹೆಸರನ್ನು, ಯಾರೋ ಒಬ್ಬ ಹೆಸರನ್ನ ನಾಮಕರಣ ಮಾಡ್ತಾರೆ. ಸೊ ಇದು ಎಲ್ಲ ರಾಜಕಾರಣಿಗಳು ಕೂಡ ಒಂದು ಆರ್ಡರ್. ಇದು ಏನಾಗುತ್ತೆ ಅಂದರೆ ಅವರು ಅವರ ಹೆಸರುಗಳನ್ನು ಇಟ್ಕೊಳ್ಬಾರ್ದು ಅಂತೇಳಿ ಆರ್ಡರ್ ಆಗಿದೆ. ಆದರೆ ಸಕ್ಷಮ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತೆ ಡಿ ಸಿ ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಅವರು ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅದು ನಂತರ ಡಿ ಸಿ ಸ್ಟೇಟ್ಮೆಂಟ್ ನಂತರ ನಾನು ಮತ್ತೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ.
ಹೆಸರು ನಾಮಕರಣಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟು ನಾಲ್ಕು ವಾರಗಳಲ್ಲಿ ಕ್ರಮ ಕೇಳಿ ಸಕ್ಷಮ ಪ್ರಾಧಿಕಾರಕ್ಕೆ.
ಹ್ಞೂ ನಮಗೆ ಕೊಟ್ಟಿದೆಯಾ?
ಹಾಂ ಸರ್, ಹಾಂ ಸರ್.
ನಮ್ಮ ಜಿಲ್ಲೆಗಾ? ಯಾವುದ್ರದ್ದು?
ಶಾಮನೂರು ಶಿವಶಂಕರಪ್ಪನವರ ಹೆಸರು, ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಹೆಸರು ಬಳಸಿದ್ದಾರೆ ಅಂತ.
ಅದು ನನಗೆ ಗೊತ್ತಿಲ್ಲ ರೀ. ಅದು ಹೈಕೋರ್ಟ್ ಆದೇಶನೋ ಏನೋ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ.
ರಾಘ ರಾಘವೇಂದ್ರ.
ನೀವು ಹೇಳಿದ್ದಾಗೆ ಗೊತ್ತಾಗ್ತಿರೋದು. ಹೈಕೋರ್ಟ್ ನಿರ್ದೇಶನ ಆರ್ಡ್ರ್ ಕಾಪಿ ಬಂದರೆ ಅದನ್ನು ನಿಯಮಾನುಸಾರ ಏನು ನೋಡ್ಬೋದು ಅದನ್ನು ನೋಡ್ತೀವಿ ನೋಡ್ತೀನಿ.
ಎಸ್, ಇದು ಈ ಕೋರ್ಟ್ ಹೈ ಹೈಕೋರ್ಟ್ ಒಂದು ಆರ್ಡರ್ ಬಂದು ಒಂದು ಕೆಲವೊಂದು ಮೂರ್ನಾಲ್ಕು ದಿನ ಆಗಿದೆ. ಈ ಒಂದು ಶಾಮನೂರು ಶಿವಶಂಕರಪ್ಪ ಮತ್ತು ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಹೆಸರುಗಳನ್ನು ತೆಗಿಬೇಕು ಅಂತೇಳಿ ಹೈಕೋರ್ಟ್ನಿಂದ ನಿರ್ದೇಶನ ಬಂದು ಒಂದು ಮೂರ್ನಾಲ್ಕು ದಿನ ಕಳೆದಿದೆ. ಆದರೆ ಜಿಲ್ಲಾಡಳಿತಕ್ಕೆ ಆ ಒಂದು ಆರ್ಡರ್ ಸಿಕ್ಕಿಲ್ವಂತೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಹೈಕೋರ್ಟ್ನಿಂದ ಯಾವುದೇ ನಿರ್ದೇಶನ ಆಗಲಿ ಆದೇಶವಾಗಲಿ ನಮಗೆ ಬಂದಿಲ್ಲ. ಒಂದು ವೇಳೆ ಆದೇಶ ಬಂದಿದ್ದೇ ಆದರೆ ಆ ಆದೇಶ ಏನಿದೆ ಆದೇಶವನ್ನು ಕರಾರುವಕ್ಕಾಗಿ ನಾವು ಪಾಲನೆಯನ್ನು ಮಾಡ್ತೀವಿ ಅಂತಂದೇಳಿ ಜಿಲ್ಲಾಧಿಕಾರಿಗಳು ಕೂಡ ಹೇಳಿರುವಂಥದ್ದು.
ಸೊ ಈಗ DAVANAGEREಯಲ್ಲಿ ಸಾಕಷ್ಟು ಕಡೆ ಶಾಮನೂರು ಶಿವಶಂಕರಪ್ಪ ಮತ್ತು SSMallikarjun ಅವರ ಹೆಸರು ನಾಮಕರಣ ಆಗಿದೆ. ಹೈಕೋರ್ಟ್ ಈಗ ಸಕ್ಷಮ ಪ್ರಾಧಿಕಾರಕ್ಕೆ, ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ಮಹಾನಗರ ಪಾಲಿಕೆಗೆ ಒಂದು ನಿರ್ದೇಶನವನ್ನು ಕೊಟ್ಟಿದೆ. ಅದನ್ನು ಅರ್ಜಿಯನ್ನು ಪರಿಶೀಲನೆ ಮಾಡಿ ಕ್ರಮವನ್ನು ಕೈಗೊಳ್ಳಿ ಅಂತ. ಸೊ ಈಗ DAVANAGEREಯಲ್ಲಿ ಈ ಹೆಸರುಗಳು ಬದಲಾಗ್ತಾವ? ಯಾಕಂದರೆ DAVANAGERE ಅಂದರೆ Shamanur Shivashankarappa and family, Shamanur Shivashankarappa and family ಅಂದರೆ DAVANAGERE ಅನ್ನೋ ಮಟ್ಟಕ್ಕೆ DAVANAGEREಯಲ್ಲಿ ಅವರ ರಾಜಕೀಯ ವರ್ಚಸ್ಸಿದೆ. ಆ ರಾಜಕೀಯ ವರ್ಚಸ್ಸನ್ನು ಕೂಡ ಬದಿಗಿಟ್ಟು ಜಿಲ್ಲಾಡಳಿತ ಹೆಸರನ್ನು ಬದಲಾಯಿಸುತ್ತಾ ಈ ಎಲ್ಲವೂ ಕೂಡ ಇನ್ನು ಕೇವಲ ನಾಲ್ಕು ವಾರಗಳಲ್ಲಿ, ಈಗೇನು ಆರ್ಡರ್ ಆಗಿದೆ, ನಾಲ್ಕು ವಾರಗಳಲ್ಲಿ ಇದಕ್ಕೆ ಒಂದು ಉತ್ತರ ಸಿಗುತ್ತೆ. ಒಂದು ವೇಳೆ ಜಿಲ್ಲಾಡಳಿತ ಕ್ರಮ ಕಳೆ ಕ್ರಮ ತೆಗೆದುಕೊಳ್ಳದೆ ಹೋದರೆ ಅದು contempt of court ಆಗುತ್ತೆ. ಹಾಗಾಗಿ ಜಿಲ್ಲಾಡಳಿತ ಯಾವ ರೀತಿಯಾದ ಕ್ರಮವನ್ನು ಕೈಗೊಳ್ಳುತ್ತೆ, ಶಾಮನೂರು ಶಿವಶಂಕರಪ್ಪನವರು ಮತ್ತು SSMallikarjun ಅವರು ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡ್ತಾರೆ, ಸೊ ಎಲ್ಲವನ್ನು ಕಾದು ನೋಡಬೇಕಾಗಿದೆ. ಕೇವಲ ನಾಲ್ಕು ವಾರಗಳ ನಂತರ ಹೆಸರು ಬದಲಾಗುತ್ತಾ ಅಥವಾ ಹೆಸರು ಮುಂದುವರಿಯುತ್ತಾ ನೋಡಬೇಕಾಗತ್ತೆ. ಇದಾಗಿತ್ತು ಇವತ್ತಿನ ಒನ್ kannada newsನ ವಿಶೇಷ ಸ್ಟೋರಿ. ಮತ್ತೊಂದು ಸ್ಟೋರಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one kannada news.